ಇದು ಸತ್ಯಭಾಮ ಸಂಚಿಕೆ ಐವತ್ತೊಂಬತ್ತು. ಹೆದರಿಕೆ ಆಯ್ತಾ ಮಂಗಣ್ಣ? ಹೆದರಿಕೆ ಆಗಲಿ ಅಂತವೇ ನಾನು ಹಾಗೆ ಹೇಳಿದ್ದು. ಇಲ್ಲದಿದ್ದರೆ ನಿಂಗಿದೇ ಅಭ್ಯಾಸ ಆಗ್ತದೆ. ನೀನು ಕುಡಿದ ವಿಷಯ ಅತ್ತೆ ಮಾವನಿಗೆ ಗೊತ್ತಾದರೆ ಅವರಿಗೆ ಎಷ್ಟು ಬೇಜಾರಾಗ್ತದೆ ಅಂತ ಗೊತ್ತುಂಟಾ ನಿನಗೆ? ಈಗ ನಿನ್ನ ಮನಸ್ಸಲ್ಲಿರುವ ಹೆದರಿಕೆ ಉಂಟಲ್ಲ, ಅದೇ ನಿನ್ನನ್ನು ಮುಂದೆ ಕುಡಿಯದ ಹಾಗೆ ನೋಡ್ತದೆ. ಮನದಲ್ಲೇ ನುಡಿದವಳು ದೇವಿಕಾರವರಿಗೆ ಆಫೀಸಿಗೆ ಹೋಗಿ ಬರ್ತೇನಂತೆ ಎಂದು ಅಲ್ಲಿಂದ ಹೊರಟವಳು ಕಾರಿನಲ್ಲಿ ಕುಳಿತಳು. Thanks ಮೇಲುದನಿಯಲ್ಲಿ ನುಡಿದ. ಅವನು ಕುಡಿದ ವಿಷಯ ಅವಳು ದೇವಿಕಾರವರಿಗೆ ಹೇಳಲಿಲ್ಲವಲ್ಲ ಎಂದು. ಆದರೆ ಅವಳು ಕಿಟಕಿಯತ್ತ ಮುಖ ಮಾಡಿ ಕುಳಿತಳು. ಕಾರನ್ನು ಮುಂದಕ್ಕೆ ಚಲಾಯಿಸಿದವ ಪದೇ ಪದೇ ಅವಳತ್ತ ನೋಟ ಹರಿಸುತ್ತಿದ್ದ. ಆದರೆ ಅವಳು ತನ್ನ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಕುಳಿತಿದ್ದಾನೆ ಎಂಬುದು ಸಹ ಅರಿವಿಲ್ಲದವಳಂತೆ ತನ್ನ ಪಾಡಿಗೆ ತಾನು ಹಾಡು ಕೇಳುತ್ತಾ ಕುಳಿತಳು. ಅವಳ ನಿರ್ಲಕ್ಷ್ಯ ಅವನಿಗೆ ನೋವುಂಟು ಮಾಡಿತು. ಅವಳ ಮನದಲ್ಲಿ ಏನು ನಡೆಯುತ್ತಿದೆ ಎಂದು ಅವನಿಗೆ ತಿಳಿಯದಲ್ಲ. ಮೌನವಾಗಿಯೇ ಆಫೀಸಿಗೆ ತಲುಪಿದರವರು. ತನ್ನ ಸ್ನೇಹಿತರನ್ನು ಕಂಡೊಡನೆ ಅವರೊಂದಿಗೆ ನಗುತ್ತಾ ಆತ್ಮೀಯವಾಗಿ ಮಾತನಾಡಿದವಳನ್ನು ಕಂಡು, ಬಹುಶಃ ಅವಳನ್ನು ಪ್ರೀತಿಸ್ತಿದ್ದಾಳೆ ಅನ್ನೋದು ನನ್ನ ಭ್ರಮೆ ಅಂತ ಅನಿಸುತ್ತೆ. ಕಡೆ ಪಕ್ಷ ನನ್ನನ್ನು ಮಾತಾಡಿಸಲೂ ಇಲ್ಲ ಅವಳು. ಒಬ್ಬ ಅಪರಿಚಿತನಂತೆ ಟ್ರೀಟ್ ಮಾಡ್ತಿದ್ದಾಳೆ ಎಂದುಕೊಂಡವ ತನ್ನ ಕ್ಯಾಬಿನ್ನತ್ತ ನಡೆದ. ಅವಳ ಮೌನ ಅವನಿಗೆ ಹಿಂಸೆಯಾಗುತ್ತಿತ್ತು. ಇಲ್ಲ, ಇನ್ನು ನಾನು ತಡ ಮಾಡಬಾರ್ದು. ಮಧ್ಯಾಹ್ನ ಲಂಚ್ ಟೈಮಲ್ಲಿ ಇಲ್ಲಿಗೆ ಬರ್ತಾಳಲ್ವಾ, ಆವಾಗಲೇ ನನ್ನ ಮನಸ್ಸಿನ ಮಾತನ್ನು ಅವಳಿಗೆ ಹೇಳಿಬಿಡಬೇಕು. ಅವಳು ನನ್ನಿಂದ ದೂರ ಆಗೋದು ನನಗೆ ಇಷ್ಟ ಇಲ್ಲ. ಇನ್ನು ತಡ ಮಾಡಿದರೆ ಅವಳು ನನ್ನಿಂದ ದೂರ ಹೋಗಿಬಿಡ್ತಾಳೆ ಎಂದುಕೊಂಡವನಿಗೆ ಅವಳ ನಿರ್ಲಕ್ಷ್ಯಕ್ಕೆ ಕಾರಣ ತಾನೇ ಎಂಬುದು ಅರಿಯದಾಯಿತು. ಕೆಲಸದ ವಿಷಯದಲ್ಲಿ ಕಾಂಪ್ರಮೈಸ್ ಆಗುವವನಲ್ಲ ಅವನು. ತನ್ನ ಕೆಲಸದತ್ತ ಗಮನಹರಿಸಿದವ ಮಧ್ಯಾಹ್ನ ಲಂಚ್ ಬ್ರೇಕ್ ಯಾವಾಗ ಆಗುತ್ತದೋ ಎಂದು ಕಾಯುತ್ತಿದ್ದ. ಮಧ್ಯಾಹ್ನದ ಊಟವೇನೋ ಮನೆಯಿಂದ ಬಂದಿತ್ತು. ಭಾಮ ಬರುವಳು ಎಂದು ಹತ್ತು ನಿಮಿಷ ಕಾದವನು ಅವಳು ಬರದೇ ಇದ್ದಾಗ ಅವಳ ಡೆಸ್ಕಿನತ್ತ ನಡೆದ. ಆದರೆ ಅವಳಲ್ಲಿ ಇರಲಿಲ್ಲ. ಅವಳ ಸ್ನೇಹಿತರು ಕೂಡ ಅಲ್ಲಿರಲಿಲ್ಲ. ಕ್ಯಾಂಟೀನತ್ತ ಹೋದವನಿಗೆ ಕಂಡದ್ದು ಆಶಾ ಹಾಗೂ ಮಿಥುನ್ ಜೊತೆ ಊಟ ಮಾಡುತ್ತಿದ್ದ ಭಾಮ. ನಾನಿವಳ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತಿದ್ರೆ ಇವಳು ಆರಾಮಾಗಿ ಇವಳ ವಾನರ ಸೇನೆ ಜೊತೆ ಊಟ ಮಾಡ್ತಿದ್ದಾಳೆ ಎಂದುಕೊಂಡವ ಕೋಪದಿಂದ ಹಲ್ಲು ಕಡಿದ. ಅವನು ಅದಾಗಲೇ ತಾಳ್ಮೆ ಕಳೆದುಕೊಂಡಿದ್ದ. ತನ್ನ ಮುಂದೆ ಕೈ ಕಟ್ಟಿ ನಿಂತವನ ತೀಕ್ಷ್ಣ ನೋಟಕ್ಕೆ ಮೊದಲ ಸಾರಿ ತುಸು ಭಯಪಟ್ಟಿದ್ದಳು ಭಾಮ. ನೀನೆಂತ ಕಣ್ಣು ದೊಡ್ಡದು ಮಾಡುದು, ನಾನಿನ್ನ ಕಣ್ಣಿಗೆ ಹೆದರುವುದಿಲ್ಲ ಆಯ್ತಾ ಎನ್ನುತ್ತಿದ್ದವಳು ಅವನ ಕೆಂಡ ಉಗುಳುತ್ತಿದ್ದ ಕಣ್ಣುಗಳನ್ನು ನೋಡಿ ಭಯಗೊಂಡಳು. ಅಧ್ಯಾಪಕರು ತರಗತಿಗೆ ಬರುವಾಗ ಎದ್ದು ನಿಂತು ಗೌರವ ಸೂಚಿಸುವ ವಿದ್ಯಾರ್ಥಿಗಳಂತೆ ಅವಳು ಅವನ ಮುಂದೆ ಎದ್ದು ನಿಂತಳು.
ನಿನ್ನ ಜೊತೆ ಮಾತಾಡಬೇಕು, ಕ್ಯಾಬಿನ್ಗೆ ಬಾ ಎಂದವನು ಅಲ್ಲಿಂದ ನಡೆದಿದ್ದ. ನಾನು ಆಗವೇ ಹೇಳಿದ್ದೆ ನಿಂಗೆ, ಸರ್ ನಿಂಗಾಗಿ ಕಾಯ್ತಿರ್ಬೋದು, ಅವರೊಟ್ಟಿಗೆ ಊಟ ಮಾಡು ಅಂತ. ಆಗ ನೀನು ನಮ್ಮೊಟ್ಟಿಗೆ ಊಟ ಮಾಡೋದಂತ ಹಠ ಮಾಡಿದ್ದಿ, ಈಗ ನೋಡು ಎಂದ ಮಿಥುನ್. ಸರ್ಗೆ ಕೋಪ ಬಂದಿದೆ, ಬೇಗ ಹೋಗು ಮಾರೈತಿ ಎಂದ. ಅವನ ಮಾತಿಗೆ ಕೀಲಿಕೊಟ್ಟ ಗೊಂಬೆಯಂತೆ ತಲೆ ಆಡಿಸಿದವಳು ಸತ್ಯಜಿತ್ನ ಕ್ಯಾಬಿನ್ಗೆ ಹೋದರೆ ಮಿಥುನ್ ಇವರಿಬ್ಬರ ಜೀವನ ಯಾವಾಗ ಸರಿಯಾಗುವುದೋ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತ. ಅವಳ ಹಣೆಯಲ್ಲಿ ಬೆವರ ಹನಿಗಳು ಸಾಲಾಗಿ ನಿಂತಿರುವುದು ಅವಳು ಭಯಪಟ್ಟಿದ್ದಾಳೆ ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ಮಂಗಣ್ಣನ ಕಣ್ಣು ಕೆಂಪು ಕೆಂಪಾಗಿತ್ತು. ನಾನಿವತ್ತೇ ಅವನ ಕಣ್ಣು ನೋಡಿ ಹೆದರಿದ್ದು. ಅವನ ಮೈಗೆಂತ ಪ್ರೇತ ಸೇರಿರ್ಬೋದಾ? ನನ್ನ ಹತ್ರ ಎಂತ ಮಾತಾಡ್ಲಿಕ್ಕುಂಟು ಇವನಿಗೆ? ದೇವಾ, ನೀನೇ ರಕ್ಷಿಸು ನನ್ನನ್ನು ಆ ಮಂಗಣ್ಣನ ಕೈಯಿಂದ. ಮನದಲ್ಲೇ ದೇವರಿಗೆ ಮೊರೆ ಇಟ್ಟವಳು. ಭಾಮಾ, ಅವನು ನಿನ್ನನ್ನು ಬೈಲಿಕ್ಕೆ ಕರೆದಿರ್ಬೋದು, ಸ್ಟುಪಿಡ್ ಗರ್ಲ್ ಅಂತ ಬೈತಾನೆ ಅಷ್ಟೇ ಅಲ್ಲ, ಅದಕ್ಕೆಲ್ಲ ಹೆದರಬೇಡ ಮರೈತಿ, ಬೈದರೆ ಬೈಲಿ, ತಿರುಗಿ ಅಂತ ಹೇಳಲಿಕ್ಕೆ ಹೋಗಬೇಡ, ಅವನೆಂತ ಹೇಳ್ತಾನ ಕೇಳಿ ಬಾ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡು ನಡುಗುವ ಕೈಗಳಿಂದ ಕ್ಯಾಬಿನ್ ಡೋರ್ ತೆರೆದು ಒಳ ಹೋದವಳು ಅವನ ಮುಂದೆ ತಲೆ ತಗ್ಗಿಸಿ ನಿಂತಳು. ಪೇಪರ್ ವೇಟ್ ತಿರುಗಿಸುತ್ತಿದ್ದವನಿಗೆ ತನ್ನ ಮುಂದೆ ತಲೆ ತಗ್ಗಿಸಿ ನಿಂತವಳ ನೋಡಿ ನಗು ಬಂದಿತು. ತಾನು ಪೊಲೀಸ್, ಅವಳು ಕೈದಿಯಂತೆ ಕಂಡಳು ಅವನ ಕಣ್ಣಿಗೆ. ಅವಳು ಬಂದು ಐದು ನಿಮಿಷವಾದರೂ ಅವನೇನೂ ಮಾತನಾಡಲಿಲ್ಲ. ತಲೆ ಎತ್ತಿ ಅವನತ್ತ ನೋಡಿದರೆ ಅವನು ಅವಳತ್ತಲೇ ನೋಡುತ್ತಾ ಕುಳಿತಿದ್ದಾನೆ. ಅವನ ಆ ನೋಟಕ್ಕೆ ಲಜ್ಜೆಯಿಂದ ಕಿರುನಗೆ ಮೂಡಿತು ಅವಳ ಮೊಗದಲ್ಲಿ. ಎಂಥದೋ ಮಾತಾಡ್ಲಿಕ್ಕುಂಟಂತ ಹೇಳಿದ್ರಲ್ಲ, ಮೇಲುದನಿಯಲ್ಲಿ ಕೇಳಿದಳು. ಹಾಂ, ಮಾತಾಡಬೇಕು, ಇಲ್ಲಿ ಕೂತ್ಕೋ ಎಂದ ತನ್ನ ಮುಂದಿರುವ ಚೇರ್ನತ್ತ ಬೆರಳು ತೋರಿಸಿ. ಮರು ಮಾತನಾಡದೆ ಕುಳಿತವಳು ಅವನ ಮಾತಿಗಾಗಿ ಕಾದಳು. ಮನದ ಮಾತು ಹೇಳಬೇಕು ಎಂದುಕೊಂಡಿದ್ದವನಿಗೆ ಈಗ ಹೇಗೆ ಹೇಳಬೇಕು ಎಂದು ತಿಳಿಯದಾಯಿತು. ಹುಡುಗಿಯ ಮುಂದೆ ಮಂಡಿಯೂರಿ ಕುಳಿತು ಉಂಗುರ ಅಥವಾ ಗುಲಾಬಿ ನೀಡಿ ಪ್ರೇಮ ನಿವೇದನೆ ಮಾಡುವ ಹುಡುಗರನ್ನು ಕಂಡಿದ್ದನವ. ಆದರೆ ಅವರಂತೆ ನಡೆದುಕೊಳ್ಳಲು ಅವನಿಂದಾಗದು. ಅವನು ಸತ್ಯಜಿತ್. ಅವನಿಗೆ ಸಿನಿಮಾ ಶೈಲಿಯಲ್ಲಿ ಪ್ರೇಮ ನಿವೇದನೆ ಮಾಡುವುದೆಲ್ಲ ಹಿಡಿಸದು. ಸ್ವಲ್ಪ ಹೊತ್ತು ಯೋಚಿಸಿದವ ನಂಗೆ ನೀನಿಷ್ಟ ನೇರವಾಗಿ ಹೇಳಿದ. ಅವನು ತನಗೆ ಬೈಯುವನು ಎಂದುಕೊಂಡಿದ್ದವಳು ಅವನ ಮಾತನ್ನು ಅರ್ಥೈಸದೆ ಸುಮ್ಮನೆ ತಲೆಯಾಡಿಸಿದಳು. ಅವನು ಅಚ್ಚರಿಯಿಂದ ಅವಳತ್ತ ನೋಡಿದ. ತಾನು ಹೇಳಿದ್ದು ಅವಳಿಗೆ ಅರ್ಥವಾಗಲಿಲ್ಲ ಎಂದು ಅರಿವಾಯಿತವನಿಗೆ. ಕಾಡಮ್ಮ ಅವಳ ಮುಖದ ಮುಂದೆ ಚಿಟಿಕೆ ಹೊಡೆದವ, ನಾನು ನಿನ್ನನ್ನು ಪ್ರೀತಿಸ್ತಿದ್ದೀನಿ ಒಂದೇ ಉಸಿರಿಗೆ ಹೇಳಿ ಮುಗಿಸಿದ. ಎಂತ ಎಂದು ದಡಕ್ಕನೆ ಎದ್ದು ನಿಂತಳು. ಅವನಿಗೆ ತನ್ನ ಮೇಲೆ ಒಲವಾಗಿದೆ ಎಂದು ಅನಿಸಿತ್ತು ಅವಳಿಗೆ. ಆದರೆ ಹೀಗೆ ನೇರವಾಗಿ ಹೇಳುವನು ಎಂದು ನಿರೀಕ್ಷಿಸಿರಲಿಲ್ಲ ಅವಳು. I love you ಎಂದ. ಅವನ ಮಾತಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದೆ ಮತ್ತೆ ಮಾತಾಡುವ ಎಂದವಳು ಅಲ್ಲಿಂದ ಹೊರನಡೆದಳು.
ಇದೇನು ಹೀಗೆ ಹೊರಟು ಹೋದ್ಲಲ್ಲ ಎಂದುಕೊಂಡವ ಸಂಜೆ ಮಾತನಾಡಿದರಾಯಿತು ಎಂದುಕೊಂಡು ತನ್ನ ಕೆಲಸದತ್ತ ಗಮನ ಹರಿಸಿದ. ಭಾಮಾಳ ಹೃದಯ ಬಡಿತ ತಾಳ ತಪ್ಪಿತು. ತನ್ನನ್ನು ತಾನು ಹೇಗೋ ಸಂಭಾಳಿಸಿಕೊಂಡು ತನ್ನ ಡೆಸ್ಕಿನತ್ತ ನಡೆದವಳು ಘಟಘಟನೆ ನೀರು ಕುಡಿದು ಕೊಂಚ ಸುಧಾರಿಸಿಕೊಂಡಳು. ಅವಳ ತಳಮಳ ಕಂಡ ಆಶಾ, ಎಂತಾಯಿತು ಸರ್ ಬೈದ್ರಾ ಎಂದು ಕೇಳಿದಾಗ, ಬೈಲಿಲ್ಲ, ಬೈದ್ರೆ ಪ್ರಶ್ನೆ ಇರಲಿಲ್ಲ, ಈಗ ಅದಲ್ಲ ಪ್ರಶ್ನೆ, ಅವೆಂಥದೋ ಹೇಳಿದ, ನನ್ನೆದೆಯಲ್ಲಿ ಯಾರೋ ಕೂತ್ಕೊಂಡು ಚಂಡೆ ಬಡಿತಿರುವ ಹಾಗೆ ಆಗ್ತದೆ ಮಾರೈತಿ, ಡಬ ಡಬ ಅಂತ ಜೋರು ಸೌಂಡ್ ಆಗ್ತಾ ಉಂಟು ಎಂದಳು ತುಸು ಭಯಗೊಂಡವಳಂತೆ. ಹೃದಯ ಬಡಿತದ ವೇಗ ಏರುಪೇರಾಗಿದೆ ಎಂದು ಹೇಳಲು ಬಾರದು ಅವಳಿಗೆ. ಅವಳ ಮಾತಿಗೆ ಗಾಬರಿಗೊಂಡ ಆಶಾ, ನಿಂಗೆಂತ ಎದೆ ನೋವಾಗ್ತಾ ಉಂಟಾ, ಆಸ್ಪತ್ರೆಗೆ ಹೋಗುವನಾ? ಅವಳ ಕೈ ಹಿಡಿದು ಕೇಳಿದಳು. ಅವಳ ಗಾಬರಿ ಕಂಡು ಅವಳತ್ತ ಬಂದ ಮಿಥುನ್, ಆಶಾ ಎಂತಕ್ಕಿಷ್ಟು ಹೆದರಿದಿ? ಕಾಳಜಿಯಿಂದ ಕೇಳಿದ. ಮಿತ್ತು, ಭಾಮಾಗೆ ದಡಬಡಬ ಆಗ್ತದಂತೆ, ನಾವು ಬೇಗ ಇವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವನ ಕೇಳಿದಾಗ ಭಾಮಾಳತ್ತ ನೋಡಿದ ಮಿಥುನ್. ಅವಳ ಮೊಗಪೂರ್ತಿ ಬೆವರ ಹನಿಗಳು. ಈ ಎ ಸಿ ರೂಮಲ್ಲಿ ಸಹ ಸೆಕೆ ಆಗ್ತದ ಮಾರೈತಿ ನಿಂಗೆ? ಮಿಥುನ್ ಅವಳ ಕಾಲೆಳೆದ. ಆಶಾಳತ್ತ ನೋಡಿದವ, ಅವಳಿಗೆಂತ ಆಗಲಿಲ್ಲ, ನಿನ್ನ ಅವಸ್ಥೆ ನೋಡಿದರೆ ನಿನ್ನನ್ನು ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು ನಾನು ಎಂದ. ಭಾಮ, ಎಂತಾಯ್ತಾ ನಿಂಗೆ, ಎಂತಾದರೂ ನೋಡಿ ಹೆದ್ರಿದೀಯಾ? ನೇರವಾಗಿ ಕೇಳಿದ ಮಿಥುನ್. ಮಿತ್ತು, ಸಡನ್ನಾಗಿ ಯಾರಾದರೂ I love you ಹೇಳಿದರೆ ಎಂತಾಗ್ತದ? ಅವಳ ಅದೇ ಪರಿಸ್ಥಿತಿಯಲ್ಲಿ ಅವನಿದ್ದಿದ್ರೆ ಅವನ ಪ್ರತಿಕ್ರಿಯೆ ಹೇಗಿರುತ್ತಿತ್ತು ಎಂದು ತಿಳಿಯಲು ಕೇಳಿದಳು. ಸಂತೋಷ ಆಗ್ತದೆ ಎಂದ ನಗುತ್ತಾ. ಆಶಾ ಅವನೆಡೆಗೆ ಉರಿನೋಟ ಬೀರಿದರೆ, ನಾನ್ಯಾರಿಗೂ ಹೇಳಲಿಲ್ಲ ಮಾರೈತಿ, ನನಗೆ ಯಾರಾದರೂ ಹೇಳಿದರೆ ನನಗೆ ಸಂತೋಷ ಆಗ್ತದಂತ ಹೇಳಿದೆ, ನನ್ನನ್ನು ಸಹ ಜನ ಇಷ್ಟಪಡ್ತಾರಲ್ಲ ಎಂದ ಕಾಲರ್ ಏರಿಸಿ. ಮತ್ತೇನೋ ಹೊಳೆದಂತೆ, ನಿಂಗೆ ಯಾರಾದರೂ ಹಾಗೆ ಹೇಳಿದಾರ ಮಾರೈತಿ? ನೀನು ಹೋಗಿದ್ದು ಸರ್ನ ಕ್ಯಾಬಿನ್ಗೆ ಅಲ್ಲ, ಮತ್ತೆ ಈ ಸ್ವಲ್ಪ ಸಮಯದಲ್ಲಿ ಯಾರು ನಿಂಗೆ ಹಾಗೆ ಹೇಳಿದ್ದು? ಹುಬ್ಬುಗಂಟೆತ್ತಿ ಕೇಳಿದ. ಬೇರೆ ಯಾರೂ ಅಲ್ಲ ಮಾರೆ, ನಿನ್ನ ಸರ್ ಹೇಳಿದ್ದು, ನನಗೆ ಕರೆಂಟ್ ಹೊಡೆದಾಗಾಯಿತು, ನಾ ಸೀದಾ ಬಂದೆ ಎಂದಳು. ಅವಳ ಮಾತಿಗೆ ಆಶಾ ಮಿಥುನ್ ಇಬ್ಬರು ಪರಸ್ಪರ ಮುಖ ನೋಡಿಕೊಂಡವರೇ ಅವರ ಮೊಗದಲ್ಲಿ ನಗು ಅರಳಿತು. ಏ ಬೋಳತ್ತಿ, ನಾವು ಹೇಳಿದ್ದು ಸತ್ಯ ಆಯಿತು. ಆ ಜನ ಸಾರಿ ಸತ್ಯ ಸರ್ ನಿನ್ನನ್ನು ಪ್ರೀತಿ ಮಾಡ್ತಿದ್ದಾರೆ, ಇದರಲ್ಲಿ ಹೆದರ್ಲಿಕ್ಕೆ ಎಂತ ಉಂಟು? ಅವರು ನಿನ್ನ ಗಂಡ ಅಲ್ಲ, ನಿಂಗೆ ಸಹ ಅವರ ಮೇಲೆ ಪ್ರೀತಿ ಉಂಟಲ್ಲ, I love you two ಹೇಳಿ ಬರಬೇಕಿತ್ತು ಎಂದು ಅವಳ ತಲೆಗೆ ಮೊಟಕಿದ. ನಿಂಗೆ ಹೇಳಲಿಕ್ಕೆ ಸುಲಭ, ಸಡನ್ನಾಗಿ ಅವರು ಹಾಗೆ ಹೇಳಿದಾಗ ನನ್ನ ಮೈ ಗಡಗಡ ನಡುಗ್ತಿತ್ತು ಗೊತ್ತುಂಟಾ? ಅದವರೇ ಎಸಿ ಜಾಸ್ತಿ ಮಾಡಿರಬೇಕು, ಚಳಿಗೆ ನಿನ್ನಡ್ಗಿರಬೇಕು ಎಂದ ನಗುತ್ತಾ. ಕೆಪ್ಪೆಗೆರಡು ಕೊಟ್ಟುಂಟಲ್ಲ ಎಂದು ಅವನ ಕೆನ್ನೆಗೆ ಬಾರಿಸುವಂತೆ ಕೈ ಎತ್ತಿದವಳೆ, ನಾನು ಸೀರಿಯಸ್ ಆಗಿ ಮಾತಾಡ್ತಿದ್ದೇನೆ ಇವನಿಗೆ ಕಾಮಿಡಿ ಎಂದು ಮುಖ ತಿರುಗಿಸಿದಳು.
ಮಿತು ಹೇಳಿದ್ರಲ್ಲಿ ತಪ್ಪೆಂತುಂಟು? ನೀವಿಬ್ಬರು ಹೀಗೆ ಇದ್ದರೆ ಸರಿಯಾಗ್ತದಾ? ನೀನವರಿಗೆ ಪ್ರೀತಿಯ ಸಂಗತಿ ಹೇಳುವುದಿಲ್ಲ. ಈಗ ಅವರಾಗಿ ಹೇಳಿದ್ದಾರೆ, ಈಗ ಹೆದರುವುದೆಂತಕ್ಕೆ? ನನಗೆ ನಿಮ್ಮ ಮೇಲೆ ಪ್ರೀತಿ ಉಂಟಂತ ಹೇಳು ಅಷ್ಟೇ ಎಂದಳು ಆಶಾ. ನನಗೆ ಸಡನ್ನಾಗಿ ಎಂತ ಹೇಳಬೇಕಂತ ಗೊತ್ತಾಗಲಿಲ್ಲ. ಆದರೆ ನಾನಿಷ್ಟು ಬೇಗ ಪ್ರೀತಿ ಉಂಟಂತ ಹೇಳುವುದಿಲ್ಲ, ಅವರ ಹತ್ರ ಸರಿ ಮಾತಾಡುವುದು ಸಹ ಇಲ್ಲ ಎಂದಳು ಮುಖ ಊದಿಸಿ. ಎಂತಕ್ಕೆ? ಅವನು ಕುಡಿದು ಬಂದ ವಿಷಯ ಅವರ ಬಳಿ ಹೇಳಲು ಇಷ್ಟವಾಗದೆ, ಅದು ಅವನಂಗೆ ತುಂಬ ಸಿಟ್ಟು ಬರುವ ಹಾಗೆ ಮಾಡಿದ್ದಾನೆ. ನನ್ನ ಸಿಟ್ಟು ಕಡಿಮೆ ಆದ ಮೇಲೆ ಅವನಿಗೆ ನನ್ನ ಪ್ರೀತಿಯ ಕುರಿತು ಹೇಳ್ತೇನೆ ಎಂದಳು ತುಸು ನಾಚುತ್ತಾ. ನಮಗೆ ಹೇಳಿ ಹೇಳಿ ಬಾಯಿ ಬಚ್ಚಿತು, ಎಂತ ಬೇಕಾದರೆ ಸಹ ಮಾಡು ಎಂದು ಬೇಸತ್ತು ಹೇಳಿದ ಮಿಥುನ್ ತನ್ನ ಕೆಲಸದತ್ತ ಗಮನ ಹರಿಸಿದ. ಸಂಜೆ ಎಲ್ಲರೂ ಮನೆಗೆ ಹೋದರೂ ಭಾಮಾ ಅವನ ಕ್ಯಾಬಿನ್ಗೆ ಬಂದಿರಲಿಲ್ಲ. ಹೊರಗೆ ಬಂದು ಅವಳ ಡೆಸ್ಕಿನತ್ತ ಇಣುಕಿದ. ಯಾವುದೋ ಯೋಚನೆಯಲ್ಲಿ ಇರುವಂತೆ ಕಂಡಳು. ಬೇಗ ಬೇಗ ತನ್ನ ಕೆಲಸ ಮುಗಿಸಿದವ ಅವಳ ಬಳಿ ಬಂದು ಕೆಮ್ಮಿದ. ಅವನತ್ತ ನೋಡಿ ತನ್ನ ಬ್ಯಾಗ್ ಹಿಡಿದು ಹೊರ ನಡೆದಳು ಭಾಮ. ಅವನು ಡ್ರೈವ್ ಮಾಡುತ್ತಾ ಅವಳತ್ತ ಪದೇ ಪದೇ ನೋಟ ಹರಿಸುತ್ತಿದ್ದ. ಆದರೆ ಅವಳು ಅವನತ್ತ ನೋಡಲೇ ಇಲ್ಲ. ಅವನು ತನ್ನನ್ನೇ ನೋಡುತ್ತಿರುವುದು ಅವಳ ಗಮನಕ್ಕೆ ಬಂದರು. ಅವನು ಪ್ರೀತಿ ಹೇಳಿಕೊಂಡಾಗ ಅವಳ ಮನ ಅರಳಿದರು. ಸದ್ಯಕ್ಕೆ ಅವಳು ಮೌನಿ. ಏನು ಬೇಕಾದರೂ ಸಹಿಸುತ್ತಾಳೆ ಅವಳು. ಆದರೆ ಸಿಗರೇಟು ಸೇದುವುದು, ಕುಡಿಯುವುದು ಮುಂತಾದ ಕೆಟ್ಟ ಚಟಗಳನ್ನು ಮಾತ್ರ ಸಹಿಸಲಾರಳು. ಅದರಲ್ಲೂ ತಾನು ಮನಸ್ಸಿನಲ್ಲಿ ಆರಾಧಿಸುವ ವ್ಯಕ್ತಿ ತನ್ನ ಪ್ರೀತಿಯ ಪತಿ ಹೀಗೆ ಮಾಡಿದಾಗ ಅವಳ ಮನಸ್ಸಿಗೆ ತುಂಬ ನೋವಾಗಿತ್ತು. ಮುಂದೆ ಒಂದು ದಿನ ಅವನಿಗೆ ಕುಡಿಯಬೇಕು ಎಂದನಿಸಿದಾಗ ತನ್ನ ಈ ನಿರ್ಲಕ್ಷ್ಯ ಅವನಿಗೆ ನೆನಪಾಗಿ ಅವನು ಕುಡಿಯದೇ ಇರಲಿ ಎಂಬ ಇರಾದೆ ಅವಳದು. ಸತ್ಯಜಿತ್ಗೆ ಅವಳ ಮೌನ, ನಿರ್ಲಕ್ಷ್ಯ ಅಸಹನೀಯವಾಗಿತ್ತು. ತಾನು ತನ್ನ ಮನದ ಮಾತು ಹೇಳಿದ ನಂತರವೂ ಅವಳು ಏನೂ ಹೇಳದೇ ಇರುವುದು ಇನ್ನೂ ಹಿಂಸೆಯಾಗುತ್ತಿತ್ತು. ಕೋಪದಿಂದ ಕಾರಿನ ವೇಗವನ್ನು ಹೆಚ್ಚಿಸಿದ. ಭಯಗೊಂಡವಳು ಸ್ಪೀಡ್ ಕಮ್ಮಿ ಮಾಡು ಮಂಗಣ್ಣ ಎಂದು ಚೀರಿದಳು. ಮುಂದುವರಿಯುವುದು.